ಬ್ಯಾಂಕ್‌ಗಳಲ್ಲಿ 67,270 ಕೋಟಿ ರೂಪಾಯಿ ಅನಾಥ! ವಾರಸುದಾರರಿಗೆ ಹಣ ತಲುಪಿಸಲು RBI ಕ್ರಮ. ನಿಮ್ಮ ಹಣವನ್ನ ಮರಳಿ ಪಡೆಯೋದು ಹೇಗೆ?
ನಿಮ್ಮ ಅಜ್ಜ ಅಜ್ಜಿ ಅಥವಾ ಅಪ್ಪ ಅಮ್ಮ ತಮ್ಮ ಕಷ್ಟದ ದುಡಿಮೆಯ ಒಂದಿಷ್ಟು ಹಣವನ್ನ ಉಳಿಸಿ ಬ್ಯಾಂಕ್ನಲ್ಲಿ ಇಟ್ಟಿರ್ತಾರೆ. ಆದ್ರೆ ಆ ಅಕೌಂಟ್ ಬಗ್ಗೆ ನಿಮಗೆ ಗೊತ್ತೇ ಇರಲ್ಲ. ಆದ್ರೆ ಈಗ ಆ ದುಡ್ಡು ನಿಮಗೆ ಸಿಗುತ್ತೆ ಅಂದ್ರೆ ಹೇಗಿರುತ್ತೆ ಅಲ್ವಾ? ದೇಶದ ಲಕ್ಷಾಂತರ ಖಾತೆಗಳಲ್ಲಿ ಬರೋಬ್ಬರಿ 67,270 ಕೋಟಿ ರೂಪಾಯಿ ಹಣ ಅನಾಥವಾಗಿದೆ. ಅಂದ್ರೆ ಅದಕ್ಕೆ ವಾರಸುದಾರರೇ ಇಲ್ಲ. ಈ ಹಿನ್ನೆಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆ ಹಣವನ್ನ ಅದರ ನಿಜವಾದ ಕುಟುಂಬಗಳಿಗೆ ತಲುಪಿಸಲು ಮುಂದಾಗಿದೆ. ಇದಕ್ಕಾಗಿ ದೊಡ್ಡ ಅಭಿಯಾನವನ್ನೇ RBI ಕೈಗೊಂಡಿದೆ. ನಿಮ್ಮ ಕುಟುಂಬದ ಯಾರದಾದ್ರೂ ಹಣ ಈ ರೀತಿ ಬ್ಯಾಂಕ್ನಲ್ಲಿ ಗೊತ್ತಿಲ್ಲದೆ ಉಳಿದಿರಬಹುದು. ಅದನ್ನ ಪತ್ತೆ ಹಚ್ಚಿ ಹಣವನ್ನ ವಾಪಸ್ ಪಡೆಯುವುದು ಹೇಗೆ, RBI ಏನೆಲ್ಲ ಮಾಡ್ತಾ ಇದೆ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹೌದು, ಬ್ಯಾಂಕ್ಗಳಲ್ಲಿ ಹಕ್ಕುದಾರರಿಲ್ಲದ 67,270 ಕೋಟಿ ರೂಪಾಯಿ ಠೇವಣಿ ಹಣ ಇದೆ. ಇದನ್ನ ಹಿಂದಿರುಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ವಿಶೇಷ ಅಭಿಯಾನವನ್ನ ಆರಂಭಿಸಿದೆ. ಅಕ್ಟೋಬರ್ನಿಂದ ಡಿಸೆಂಬರ್ ವರೆಗೆ ಗ್ರಾಮೀಣ ಮತ್ತು ಅರೆ ನಗರ ಪ್ರದೇಶಗಳಲ್ಲಿ ಈ ಅಭಿಯಾನವನ್ನ ತೀವ್ರಗೊಳಿಸಲು ಎಲ್ಲಾ ಬ್ಯಾಂಕ್ಗಳಿಗೆ ಸೂಚನೆಯನ್ನ ನೀಡಿದೆ. ಸ್ಥಳೀಯ ಭಾಷೆಗಳಲ್ಲಿ ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳ ಮೂಲಕ ಪ್ರಚಾರ ಮಾಡಿ ಖಾತೆದಾರರನ್ನ ಪತ್ತೆ ಹಚ್ಚಿ ಅವರ ಹಣವನ್ನ ಹಿಂದಿರುಗಿಸಲು ಬ್ಯಾಂಕ್ಗಳಿಗೆ ಸೂಚಿಸಲಾಗಿದೆ. ರಾಜ್ಯ ಮಟ್ಟದ ಬ್ಯಾಂಕ್ ಸಮಿತಿಗಳು ಸ್ಥಳೀಯ ಮಟ್ಟದಲ್ಲಿ ವಿಶ್ಲೇಷಣೆ ನಡೆಸಲಿದ್ದು, ಕ್ಲೈಮ್ ಮಾಡದ ಠೇವಣಿಗಳ ದತ್ತಾಂಶವನ್ನ ವಯಸ್ಸು ಮತ್ತು ಇತರ ಭಾಗಗಳಾಗಿ ವಿಂಗಡಿಸಿ ಪರಿಶೀಲಿಸಲಾಗಿದೆ. ನಂತರ ಖಾತೆದಾರರನ್ನ ಪತ್ತೆ ಹಚ್ಚಲು ಮತ್ತು ಅವರ ಠೇವಣಿಗಳನ್ನ ಮರುಪಡೆಯಲು ಪ್ರೋತ್ಸಾಹಿಸಲು ವಿಶೇಷ ಪ್ರಯತ್ನಗಳನ್ನ ನಡೆಸಲಿದೆ.
ಏನಿದು ಹಕ್ಕುದಾರರು ಇಲ್ಲದ ಠೇವಣಿ ಅಂದ್ರೆ? ವಾರಸುದಾರರು ಇಲ್ಲದ ಹಣ ಎಲ್ಲಿಗೆ ಹೋಗಿರುತ್ತೆ?
ಒಂದು ಬ್ಯಾಂಕ್ ಖಾತೆಯಲ್ಲಿ ಸತತವಾಗಿ 10 ವರ್ಷಗಳ ಕಾಲ ಯಾವುದೇ ರೀತಿಯ ವಹಿವಾಟು ನಡೆಯದಿದ್ರೆ, ಅಂದ್ರೆ ಹಣವನ್ನ ಡೆಪಾಸಿಟ್ ಮಾಡುವುದು ಅಥವಾ ವಿತ್ ಡ್ರಾ ಮಾಡದಿರುವುದು, ಆ ಖಾತೆಯನ್ನ ಹಕ್ಕುದಾರರಿಲ್ಲದ ಅಥವಾ ನಿಷ್ಕ್ರಿಯ ಖಾತೆ ಎನ್ನಲಾಗ್ತಾ ಇದೆ. ಇದರಲ್ಲಿ ಸೇವಿಂಗ್ಸ್ ಮತ್ತು ಕರೆಂಟ್ ಅಕೌಂಟ್ಗಳು ಮೆಚುರಿಟಿ ಅವಧಿ ಮುಗಿದರೂ ಕ್ಲೈಮ್ ಮಾಡದ ಫಿಕ್ಸ್ಡ್ ಡೆಪಾಸಿಟ್ಗಳು ಮತ್ತು ಡಿವಿಡೆಂಡ್ ಪಡೆಯದಿರುವುದು, ಬಡ್ಡಿ ಪಡೆಯದಿರುವುದು ಕೂಡ ಸೇರಿವೆ. ಹೀಗೆ 10 ವರ್ಷಗಳ ಕಾಲ ನಿಷ್ಕ್ರಿಯವಾಗಿದ್ದ ಖಾತೆಗಳಲ್ಲಿನ ಹಣವನ್ನ RBI ನಿರ್ವಹಿಸುವ ಠೇವಣಿದಾರರ ಶಿಕ್ಷಣ ಮತ್ತು ಜಾಗೃತಿ ನಿಧಿಗೆ ವರ್ಗಾಯಿಸಲಾಗುತ್ತೆ. ಇಲ್ಲಿಗೆ ವರ್ಗಾಯಿಸಿದ ತಕ್ಷಣ ನಿಮ್ಮ ಹಣವನ್ನ ನೀವು ಕಳೆದುಕೊಂಡಿದ್ದೀರಿ ಅಂತ ಅರ್ಥವಲ್ಲ. ಸರಿಯಾದ ದಾಖಲೆಗಳನ್ನ ಒದಗಿಸಿದ್ರೆ ಖಾತೆದಾರರು ಅಥವಾ ಅವರ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಈ ಹಣವನ್ನ ಬಡ್ಡಿ ಸಮೇತ ಮರಳಿ ಪಡೆಯಬಹುದು.
ಯಾವ ಬ್ಯಾಂಕ್ಗಳಲ್ಲಿ ಎಷ್ಟು ಹಣವಿದೆ?
ಇನ್ನು ಯಾವ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚು ಹಣವಿದೆ ಎಂಬುದನ್ನು ಗಮನಿಸಿದ್ರೆ, ಸಂಸತ್ತಿಗೆ ನೀಡಿದ ಮಾಹಿತಿಯ ಪ್ರಕಾರ 87% ಅಂದ್ರೆ 58,330 ಕೋಟಿ ರೂಪಾಯಿ ಸಾರ್ವಜನಿಕ ವಲಯದ ಬ್ಯಾಂಕ್ಗಳಲ್ಲಿ ಇವೆ. ಖಾಸಗಿ ಬ್ಯಾಂಕ್ಗಳಲ್ಲಿ 8,673 ಕೋಟಿ ರೂಪಾಯಿ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 19,329.92 ಕೋಟಿ ರೂಪಾಯಿ ಇದ್ರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ 6,910 ಕೋಟಿ ರೂಪಾಯಿ ಇದೆ. ಇನ್ನು ಕೆನರಾ ಬ್ಯಾಂಕ್ನಲ್ಲಿ 6,278 ಕೋಟಿ ರೂಪಾಯಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ 5,277 ಕೋಟಿ ರೂಪಾಯಿ ಇದ್ರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 5,104 ಕೋಟಿ ರೂಪಾಯಿ ಇದೆ. ಖಾಸಗಿ ಬ್ಯಾಂಕ್ಗಳ ಪೈಕಿ ICICI bank 2,063 ಕೋಟಿ ರೂಪಾಯಿ ಮತ್ತು HDFC ಬ್ಯಾಂಕ್ಗಳಲ್ಲಿ 1,609 ಕೋಟಿ ರೂಪಾಯಿ ಇದ್ದು, ಇವು ಖಾಸಗಿ ಬ್ಯಾಂಕ್ನಲ್ಲಿ ಮುಂಚೂಣಿಯಲ್ಲಿವೆ.
ನಿಮ್ಮ ಹಣವನ್ನು ಪತ್ತೆ ಹಚ್ಚಿ ಕ್ಲೈಮ್ ಹೇಗೆ? UDGAM ವೆಬ್ ಪೋರ್ಟಲ್ನಲ್ಲಿ ಕೆಲಸ ಹೇಗೆ?
ಇನ್ನು ನಿಮ್ಮ ಹಣವನ್ನ ಪತ್ತೆ ಹಚ್ಚಿ ಕ್ಲೈಮ್ ಮಾಡುವುದು ಹೇಗೆ ಎಂಬುದನ್ನ ನೋಡಿದ್ರೆ, ಈ ಸಮಸ್ಯೆಯನ್ನ ಬಗೆಹರಿಸಲು ಮತ್ತು ಜನರಿಗೆ ತಮ್ಮ ಹಣವನ್ನ ಸುಲಭವಾಗಿ ಹುಡುಕಲು ಸಹಾಯ ಮಾಡಲು RBI ಉಡ್ಗಾಮ್ ಅಂದ್ರೆ Unclaimed Deposits Gateway of Access Information ಎಂಬ ಕೇಂದ್ರೀಕೃತ ವೆಬ್ ಪೋರ್ಟಲ್ ಅನ್ನ ಪ್ರಾರಂಭಿಸಿದೆ. ಈ ಪೋರ್ಟಲ್ ಮೂಲಕ ನೀವು ಒಂದೇ ಸ್ಥಳದಲ್ಲಿ ಅನೇಕ ಬ್ಯಾಂಕ್ಗಳಲ್ಲಿರುವ ನಿಮ್ಮ ಅಥವಾ ನಿಮ್ಮ ಕುಟುಂಬದ ಸದಸ್ಯರ ಹಕ್ಕುದಾರರಿಲ್ಲದ ಠೇವಣಿಗಳನ್ನು ಪಡೆಯಬಹುದು ಅಥವಾ ಹುಡುಕಬಹುದು. ಮಾರ್ಚ್ 4, 2024ರ ಹೊತ್ತಿಗೆ ದೇಶದ 30 ಪ್ರಮುಖ ಬ್ಯಾಂಕ್ಗಳು ಈ ಪೋರ್ಟಲ್ನಲ್ಲಿ ಭಾಗವಹಿಸ್ತಾ ಇದ್ದು, ಇದು ಒಟ್ಟು ಹಕ್ಕುದಾರರಿಲ್ಲದಂತಹ ಠೇವಣಿಗಳ ಮೌಲ್ಯದ ಸುಮಾರು 90%ರಷ್ಟನ್ನ ಒಳಗೊಂಡಿದೆ. ಇನ್ನು UDGAM ಪೋರ್ಟಲ್ ಬಳಸುವ ವಿಧಾನವನ್ನ ನೋಡಿದ್ರೆ, ಮೊದಲು UDGAM ಪೋರ್ಟಲ್ ಅನ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, ಅದಾದ ಬಳಿಕ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಬಳಸಿ ನೋಂದಾಯಿಸಿ ಮತ್ತು ಲಾಗಿನ್ ಆಗಿ. ಖಾತೆದಾರರ ಹೆಸರು, ಪ್ಯಾನ್ ಕಾರ್ಡ್, ಜನ್ಮ ದಿನಾಂಕದಂತಹ ವಿವರಗಳನ್ನ ನಮೂದಿಸಿ ಯಾವ ಬ್ಯಾಂಕ್ಗಳಲ್ಲಿ ಹುಡುಕಬೇಕು ಎಂಬುದನ್ನ ಆಯ್ಕೆ ಮಾಡಿ. ಹುಡುಕಾಟ ನಡೆಸಿದಾಗ ಆ ಹೆಸರಿನಲ್ಲಿ ಯಾವುದೇ ನಿಷ್ಕ್ರಿಯ ಖಾತೆಗಳಿದ್ರೆ ಪೋರ್ಟಲ್ ನಿಮಗೆ ಮಾಹಿತಿಯನ್ನ ನೀಡುತ್ತೆ. ಮಾಹಿತಿ ಲಭ್ಯವಾದ ನಂತರ ನೀವು ಸಂಬಂಧಪಟ್ಟ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಹಣವನ್ನ ಕ್ಲೈಮ್ ಮಾಡಬಹುದು. ಒಂದು ವೇಳೆ ಖಾತೆದಾರರು ಮರಣ ಹೊಂದಿದ್ರೆ ಅವರ ನಾಮಿನಿ ಅಥವಾ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಠೇವಣಿ ರಶೀದಿ, ತಮ್ಮ ಗುರುತಿನ ಪುರಾವೆ ಮತ್ತು ಖಾತೆದಾರರ ಮರಣ ಪ್ರಮಾಣ ಪತ್ರದ ಪ್ರತಿಯೊಂದಿಗೆ ಬ್ಯಾಂಕ್ ಅನ್ನ ಸಂಪರ್ಕಿಸಬೇಕು. ಬ್ಯಾಂಕ್ ನೀವು ನೀಡಿರುವ ದಾಖಲೆಗಳನ್ನ ಪರಿಶೀಲಿಸಿ ಹಣವನ್ನ ಬಿಡುಗಡೆ ಮಾಡುತ್ತೆ.
ಬ್ಯಾಂಕ್ನಲ್ಲಿ ಮಾತ್ರವಲ್ಲ, ಬೇರೆ ಕಡೆಯೂ ಇದೆ ಹಣ. ಇನ್ಸೂರೆನ್ಸ್, PF, mutual ಫಂಡ್ಗಳಲ್ಲೂ ಹಣ.
ಹಕ್ಕುದಾರರಿಲ್ಲದ ಹಣ ಕೇವಲ ಬ್ಯಾಂಕ್ಗಳಲ್ಲಿ ಮಾತ್ರವಲ್ಲ, ಇನ್ಸೂರೆನ್ಸ್, PF ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿಯೂ ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಇನ್ಸೂರೆನ್ಸ್ ವಲಯದಲ್ಲಿ IRDAI ನಿಯಮಗಳ ಪ್ರಕಾರ 10 ವರ್ಷಗಳಿಗಿಂತ ಹೆಚ್ಚು ಕಾಲ ಕ್ಲೈಮ್ ಮಾಡದ ಪಾಲಸಿದಾರರ ಹಣವನ್ನ ಹಿರಿಯ ನಾಗರಿಕರ ಕಲ್ಯಾಣ ನಿಧಿಗೆ ವರ್ಗಾಯಿಸಲಾಗುತ್ತೆ. ಆದರೆ ಈ ನಿಧಿಗೆ ಹಣ ವರ್ಗಾವಣೆಯಾದ ದಿನಾಂಕದಿಂದ 25 ವರ್ಷಗಳವರೆಗೆ ವಾರಸುದಾರರು ಅದನ್ನ ಕ್ಲೈಮ್ ಮಾಡಿಕೊಳ್ಳಲು ಅವಕಾಶವಿದೆ. ಇನ್ನು 7 ವರ್ಷಗಳ ಕಾಲ ನಿಷ್ಕ್ರಿಯವಾಗಿರುವಂತಹ EPF ಖಾತೆಗಳಲ್ಲಿನ ಹಣವನ್ನು ಕೂಡ ಹಿರಿಯ ನಾಗರಿಕರ ಕಲ್ಯಾಣ ನಿಧಿಗೆ ವರ್ಗಾಯಿಸಲಾಗುತ್ತೆ. ಇಲ್ಲಿಯೂ ಕೂಡ ಚಂದಾದಾರರು ಅಥವಾ ಅವರ ನಾಮಿನಿಗಳು 25 ವರ್ಷಗಳ ಒಳಗೆ ಹಣವನ್ನ ಕ್ಲೈಮ್ ಮಾಡಲು ಅವಕಾಶವಿದೆ.
ಇನ್ನು ಮ್ಯೂಚುವಲ್ ಫಂಡ್ಗಳು ಮತ್ತು ಷೇರುಗಳಲ್ಲಿ 7 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಕ್ಲೈಮ್ ಮಾಡದ ಡಿವಿಡೆಂಡ್ಗಳು ರಿಡಪ್ಷನ್ ಮೊತ್ತವನ್ನು ಹೂಡಿಕೆದಾರ ಶಿಕ್ಷಣ ಮತ್ತು ಸಂರಕ್ಷಣಾ ನಿಧಿಗೆ ವರ್ಗಾವಣೆಗೆ ವರ್ಗಾಯಿಸಲಾಗುತ್ತೆ. ಹೂಡಿಕೆದಾರರು IEPF website ಮೂಲಕ ತಮ್ಮ ಹಣವನ್ನ ಮರಳಿ ಪಡೆಯಬಹುದು.
ಆರ್‌ಬಿಐನಿಂದ ವಿಶೇಷ ಅಭಿಯಾನ ಶುರು. ವಾರಸುದಾರರಿಗೆ ಹಣ ಮರಳಿಸಲು ಕ್ಯಾಂಪೇನ್.
ಠೇವಣಿದಾರರು ಮತ್ತು ಅವರ ವಾರಸುದಾರರು ವಿವಿಧ ಬ್ಯಾಂಕ್ಗಳಲ್ಲಿ ತಮ್ಮ ಹಕ್ಕುದಾರರಿಲ್ಲದ ಹಣವನ್ನ ಸುಲಭವಾಗಿ ಪತ್ತೆ ಹಚ್ಚಲು ಕೇಂದ್ರೀಕೃತ ವೆಬ್ ಪೋರ್ಟಲ್ ಅನ್ನ ಅಭಿವೃದ್ಧಿಪಡಿಸಲಾಗುವುದು ಅಂತ ರಿಸರ್ವ್ ಬ್ಯಾಂಕ್ ಈಗಾಗಲೇ ಘೋಷಣೆಯನ್ನ ಮಾಡಿತ್ತು. ಅದರ ಭಾಗವಾಗಿ UDGAM portal ಬಂದಿದೆ. ಅದರ ಬೆನ್ನಲ್ಲೇ ಇದೀಗ ಕಡಿಮೆ ಸಾಕ್ಷರತೆ ಇರುವ ಪ್ರದೇಶಗಳು ಹಾಗೂ ಗ್ರಾಮೀಣ ಭಾಗದ ಜನರನ್ನ ಗುರಿಯಾಗಿಸಿಕೊಂಡು ಸ್ಥಳೀಯ ಭಾಷೆಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನ ನಡೆಸುವಂತೆ ಬ್ಯಾಂಕ್ಗಳಿಗೆ RBI ಸೂಚನೆಯನ್ನ ನೀಡಿದೆ. ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಹಾಗೂ ಮುದ್ರಣ ಮಾಧ್ಯಮಗಳ ಮೂಲಕ ಜಾಹೀರಾತುಗಳನ್ನು ನೀಡಿ ಖಾತೆದಾರರನ್ನ ಪತ್ತೆ ಹಚ್ಚಿ ಅವರ ಹಣವನ್ನ ಮರಳಿ ಪಡೆಯಲು ಪ್ರೋತ್ಸಾಹಿಸುವಂತೆ ವಿಶೇಷ ಸೂಚನೆಯನ್ನ RBI ಎಲ್ಲಾ ಬ್ಯಾಂಕ್ಗಳಿಗೆ ನೀಡಿದೆ.
ಕೊಳೆಯುತ್ತಿದೆ 82,000 ಕೋಟಿ ರೂಪಾಯಿ ಹಣ. ಕಾಲಕಾಲಕ್ಕೆ ನೀವೇನು ಮಾಡಬೇಕು ಗೊತ್ತಾ?
ವಿವಿಧ ಅಂದಾಜುಗಳ ಪ್ರಕಾರ ಭಾರತದಲ್ಲಿ ಬ್ಯಾಂಕ್, ವಿಮೆ ಮತ್ತು PF ಸೇರಿ ಒಟ್ಟು 82,000 ಕೋಟಿ ರೂಪಾಯಿಗೂ ಅಧಿಕ ಹಣ ಹಕ್ಕುದಾರರಿಲ್ಲದೆ ಉಳಿದಿದೆ. ಇದು ನಿಮ್ಮ ಕಠಿಣ ದುಡಿಮೆಯ ಹಣ. ಆದ್ದರಿಂದ ನೀವು ನಿಮ್ಮ ಎಲ್ಲಾ ಹೂಡಿಕೆಗಳು ಮತ್ತು ಬ್ಯಾಂಕ್ ಖಾತೆಗಳ ಬಗ್ಗೆ ನಿಮ್ಮ ಕುಟುಂಬದ ಸದಸ್ಯರಿಗೆ ಮಾಹಿತಿಯನ್ನ ನೀಡಿ. ಪ್ರತಿ ಖಾತೆಗೂ ನಾಮಿನಿಯನ್ನ ಕಡ್ಡಾಯವಾಗಿ ನೇಮಿಸಿ ಮತ್ತು ಕಾಲಕಾಲಕ್ಕೆ ಅದನ್ನ ಅಪ್ಡೇಟ್ ಮಾಡಿ. ನಿಮ್ಮ ವಿಳಾಸ ಅಥವಾ ಸಂಪರ್ಕ ಸಂಖ್ಯೆ ಬದಲಾದಾಗ ತಕ್ಷಣ ಬ್ಯಾಂಕ್ ಮತ್ತು ಇತರ ಹಣಕಾಸು ಸಂಸ್ಥೆಗಳಿಗೆ ತಿಳಿಸಿ. UDGAM portal ಬಳಸಿ ನಿಮ್ಮ ಅಥವಾ ನಿಮ್ಮ ಕುಟುಂಬದವರ ಹೆಸರಿನಲ್ಲಿ ಯಾವುದೇ ಹಕ್ಕುದಾರರಿಲ್ಲದ ಠೇವಣಿ ಇದೆಯಾ ಎಂಬುದನ್ನ ಪರಿಶೀಲಿಸಿ. ಈ ಸಣ್ಣ ಕ್ರಮಗಳು ನಿಮ್ಮ ಕಷ್ಟದ ಹಣ ಸರಿಯಾದ ಸಮಯದಲ್ಲಿ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಒಟ್ನಲ್ಲಿ ವಾರಸುದಾರರು ಇಲ್ಲದ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಅದರ ನಿಜವಾದ ಮಾಲೀಕರಿಗೆ ಮರಳಿಸಲು RBI ವಿಶೇಷ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಈ ಅಭಿಯಾನವನ್ನ ಜನರು ಸರಿಯಾಗಿ ಬಳಸಿಕೊಂಡ್ರೆ ಅವರಿಗೆ ಸಂಬಂಧಪಟ್ಟವರ ಖಾತೆಗಳಲ್ಲಿನ ಹಣ ಅವರ ಕೈ ಸೇರಲಿದೆ. ಈ ಅಭಿಯಾನ ಎಷ್ಟು ಯಶಸ್ವಿಯಾಗುತ್ತೋ ಕಾದ್ ನೋಡ್ಬೇಕು.